ಹಾಲು ಕುಡ್ದೆಪ್ಪ? ಕುಡಿ ಹೋಗ್ರು, ಕುಡೀರಿ, ಹಾಲು ಕುಡೀರಿ ಎಲ್ಲರೂ. ನಮ್ಮ ಹುಡುಗರು ಕುಡ್ದಾವ ಇಲ್ಲಿ ಕೇಳೆಲ್ಲ. ಆರನೇತದ್ದು ಚೆಕ್ ಮಾಡ, ಹಾಲು ಕುಡ್ದಾರ ಇಲ್ಲಿ ಚೆಕ್ ಮಾಡು. ಪ್ರವೀಣ, ನಮ್ಮೆಲ್ಲ ಆರನೇತವ್ರು ಹಾಲು ಕುಡ್ದಾರ ಇಲ್ಲಿ ಚೆಕ್ ಮಾಡು.
ನಾವು ಕುಡ್ರಿ.
ಏ, ಕುಡಿಬೇಕು, ಏನಾಗುದಿಲ್ಲ, ಕುಡಿ ಹೋಗು. ಹೋಗ ಹೋಗ, ದಂಡ ಹಾಕು ನಾನು ಮತ್ತೆ. ಹೋಗ್ರಿ, ಚಾ ಮೊದ್ಲು ಹಾಲು ಕುಡ್ರಿ. ಮತ್ತೆ ಹಾಲು ಕುಡೀರಿ ಮೊದ್ಲು, ಹೋಗ್ರ ಹಾಲು ಕುಡಿಯೋ, ಪಟ ಪಟ ಕುಡೀರಿ. ನಿಮ್ಗೆ ಏನು ಹೇಳಿನ ಫಸ್ಟ್ ಹಾಲು, ರಾಗಿ ಹಾಲು ಕುಡುದು. ಹಾಂಪ, ಈಗ ನೋಡ್ಲಿ ಇವನ ಬಾಯಿಲಿ, ನಿನ್ನ ಹೆಸರೇನು? ರಾಜ. ಏ, ಇವಂಗ ರಾಜಪ್ಪಗ ಅವ ಏನು ಬೇಕಾದರ್ಲಿ, ಅವಂಗ ಯಾರು ಏನು ಅನ್ಬೇಡ್ರಿ, ಅವಂಗ ಯಾರು ಏನು ಅನ್ಬೇಡ್ರಿ. ಮೊದ್ಲು ಎಲ್ಲರಿಗೂ ಶೇಕ್ ಹ್ಯಾಂಡ್ ಕೊಡು, ಶೇಕ್ ಹ್ಯಾಂಡ್ ಕೊಡು, ಎಲ್ಲರಿಗೆ ಕೊಡು, ಶೇಕ್ ಹ್ಯಾಂಡ್ ಕೊಡು. ಹಾಂ, ಗೆಳೆಯನ್ ಮಾಡ್ಕೊರಿ ಅವ್ಗೆ, ಎಲ್ಲಾದ್ರಾಗ ಆಟದಾಗ ಕರ್ಕೊರಿ, ಪಾಠ ಗೆಳೆಯ ಅದನ. ಯಾರು ಏನು ಅಂದ್ರಿ, ಪಿಟ್ ಅಂದ್ರಿ, ನಾಲಿಗೆ ಐತಿಲ್ಲ ಕಿತ್ತು ಬಿಡ್ತೀನಿ ಅಷ್ಟ, ಹೌದಿಲ್ಲ? ಹಾಂ, ಆಮೇಲೆ ಎಲ್ಲರಿಗಿಂತ ಹೆಚ್ಚಾಗಿ ನನ್ನ ಸ್ಟೂಡೆಂಟ್ ಇನ್ಮೇಲೆ ಏನು ಹೇಳ?
ನಾವ್ರಿ ಮತ್ರಿ.
ಇಲ್ಲ.
ಏ, ಸೆಕೆಂಡ್.
ನೀ ಏನ್ರ ಅಂದ್ರೆ ಮತ್ತೆ ಓಡೋಗ್ತಾನವ.
ಟೀಚರ್, ನಾಳೆ ನಿಮ್ಮ ಊರಿಗೆ ಹೌದ್ರಿ.
ಹೋಗುನು.
ಟೀಚರ್, ನಾನ್
ನೀನು ನೋಡಿ.
ನಾನೊಬ್ಬ ಬರ್ತೀನಿ.
ನೀನ್ ಬರಿ ಅಂತ.
ನಿಮ್ಮ ಮನ್ಯಾಗ ಹೇಳು.
ಒಟ್ಟ ಸಾಲಿ ತಪ್ಪಿಸ್ಬೇಡ. ಇದು ಒಂದು ವರ್ಷ ನೀನ್ ನೋಡ್ಲೆ, ನೀವು ಒಟ್ಟ ಸಾಲಿ ತಪ್ಪಿಸಿದೆ ಅಂತಂದ್ರೆ ಎಲ್ಲಾದ್ರಾಗೂ ಲೀಡ್ರ್ ನೀನ.
ಆರಿ ನಾವ್ರಿ ಮತ್ತೆ ಅದು ನೀ ಬರೀಬೇಕು.
ಒಂದ್ ತಿಂಗ್ಳು, ಒಂದ್ ತಿಂಗ್ಳು ಆಗ್ಲಿ ಲೀಡ್ರ್.
ನಾವ್ರಿ ಮತ್ ನಾವು.
ನೀವು ಅದಿರಿ, ನೀವು ಅದಿರಿ, ಆದ್ರ ಒಂದೇ ಲೀಡ್ರ್ ಅವನ ಈ ಸದ್ದ ಒಂದ್ ತಿಂಗಳ.
ಮತ್ ನಾವ್ರಿ ಆ ಬಳ್ಳಿ ಏನು ಪಾಸ್ ಇಲ್ಲಲ್ರಿ.
ಇದ ನೋಡಿ, ಇದ ಈಗ ಅನ್ಬೇಡ ಅಂತ ಹೇಳಿಲ್ಲ ನಾನು. ಏ, ಅವ್ನ್ ದಂಡ ಹಾಕು, ಅವಂಗಂದ ನಾವು. ಅನ್ಬಾರ್ದು, ಅನ್ಬಾರ್ದು, ಹಂಗ ಅವಮಾನ ಆಕೈತೆ ಅವನಿಗೆ, ಅನ್ಬಾರ್ದು. ಸಾರಿ ಕೇಳ, ಸಾರಿ ಕೇಳ ಅವ್ನು. ಹಾ, ಕತ್ತಿ ಅಂತ ಶೇಕ್ ಹ್ಯಾಂಡ್ ಕೊಟ್ರೆ ಎಲ್ಲಾರು. ಹಾ, ನಡಿ. ಬಡ್ದ್ಯಾ? ಇವತ್ತ ಬಂದ್ ನಾನು ಬಡ್ದ್ಯಾ?
ನಾನು ಅಲ್ಲಿ ಇದು ಮೊನ್ನೆ ನಾಲ್ ಕಟ್ಸಕ್ ಬಂದಾರಿ ಅದು ಆ ಮಾಮ.
ಅಲ್ಲಿದ ಅಲ್ಲಿದಲ್ಲೇ, ಊರಂದ್ ಊರಾಗ, ಸಾಲಾದಿಲ್ಲ.
ಅಲ್ಲಿ ಬೈದು.
ನಾ ಏನ್ ಹೇಳ್ತೀನಿ, ಊರಂದ್ ಊರಾಗ, ಸಾಲ್ಯಾಗ ತರಂಗಿಲ್ಲ. ಅವ ಇವತ್ತು ಸಾಲಿಗೆ ಬಂದಾನ, ನೀ ಏನ್ರ ಮಾಡಿದ್ರೆ ಮತ್ತೆ ಓಡ್ ಹೋಗ್ತಾನವ. ಹಿಡ್ಕೊಂಬರಕ್ ನೀನ ಹೋಗ್ಬೇಕು ನೋಡು. ಊರನ್ ಜಗಳ ಊರಾಗ, ಸಾಲ್ಯಾನ್ ಜಗಳ ಸಾಲ್ಯಾಗ. ಊರನ್ ಕಿತಿ ಬಿತ್ತಂದ್ ಸಾಲ್ಯಾಗ ಇದು ಮಾಡಿದ್ರೆ ಮತ್ತೆ ನೋಡಿ ವ್ಯವಸ್ಥೆ ಬೇರೆ ಆಕೈತಿ ನೋಡಿ ನನಗೆ. ಇವ್ ನೋಡಿ, ಇವ್ ನೋಡಿ, ಇವ್ ನೋಡು, ಇವ್ ನೋಡುದ. ಹಾಲು ಕುಡಿದ್ರೆ ಎಲ್ಲಾರು?
ತಡಿ, ದಂಡ ಹಾಕೊಂಡ್ ತಡಿ ಎಲ್ಲರಿಗೂ.
ಯಾರು ಕುಡ್ದಿಲ್ಲ, ನಾ ಕುಡ್ದೇನ್ರಿ ಮತ್ತೆ.
ಭಾರತನ ಹಾಲು ಕುಡಿದಾರ ಲಿಸ್ಟ್ ಮಾಡಿ, ಪಾಲಕರು ಕರ್ಸು.
ನಾವು ಕುಡ್ತೀನಿ.
ನಡಿ, ಲಿಸ್ಟ್ ಮಾಡು. ನಡಿ, ಲಿಸ್ಟ್ ಮಾಡು. ಪಾಲಕರು ಕರ್ಸು ಎಲ್ಲಾರು. ಪಾಲಕರು ಹೊರಗೆ ಹೊರಗೆ ನಿಂತು ಬಿಡ್ರಿ ನೀವು ಹಾಲು ಕುಡಿಲಾರ್ದವ್ರು. ಈಗ ಕುಡೀರಿ, ಇಲ್ಲಿಗಂದ್ರೆ ಹೊರಗೆ ನಿಂದರೆ. ಯಾಕೆ ಕುಡಿದಿಲ್ಲ ಹಾಲು ನೀವು? ಯಾಕೆ ಕುಡಿದಿಲ್ಲ? ನಡಿ, ರಾಗಿ ಹಾಲು ಬಂದು ಕುಡಿ, ಹೋಗು. ನಡಿ, ಕುಡ್ದು ಬಾ. ಕುಡಿ, ಹೋಗೋ. ಸ್ವಲ್ಪ ಕುಡ್ದು ಹೋಗು. ತಡಿ, ಇವ್ರ ಮುಂದೆ ಹೇಳ್ತೀನಿ ನಡಿ. ಪಾಲಕರು ಕರ್ಕೊ. ಇಷ್ಟು ಹೊರಗೆ ನಿಂದ್ರಿ ನೀವು. ಹಾಲು ಕುಡಿಲಾರ್ದ ಹೊರಗೆ ನಿಂತು ಬಿಡ್ರಿ. ಪಾಲಕರು ಕರ್ಸುನ್ ಹೋಗ್ರಿ ನೀವು ಎಲ್ಲಾರು. ಪಾಲಕರು ಕರ್ಕೊಂಬರೋ ಹೋಗಿ ಹೋಗಿ ಹೋಗೇ ಬಿಡ್ರಿ ನೀವು. ಹೋಗಿ, ಇಷ್ಟು ಪಾಲಕರು ಕರ್ಕೊಂಬ. ಕಸ ಹೊಡಿದ್ ಮುಗಿದ್ಮೇಲೆ ಹೋಗ್ರಿ. ಏ, ನಾಳಿಂದ ಕುಡಿತೀರಿ? ಪಾಲಕರು ಕರ್ಕೊಂಬರ್ತೀರಿ ಇವತ್ತ? ಇವತ್ತು ಕುಡಿದು ಬರ್ರಿ ಹೋಗಿ. ಸ್ವಲ್ಪ ಸ್ವಲ್ಪ ಕುಡಿದು ಬರ್ರಿ. ನಡಿ, ಅರ್ಧ ಅರ್ಧ ಕಪ್ಪರ್ ಕುಡಿದು ಬರ್ರಿ. ನೀವು ಕುಡ್ದೆ ಹಾಲು? ಹೋಗ.
ಇವಾಗ ಕುಡ್ದ, ನಾ ಕುಡ್ದೇನ್ರಿ.
ಅರ್ಧ ಅರ್ಧ ಕಪ್ಪರ್ ಕುಡಿದು ಬರ್ರಿ ಹೋಗಿ. ಮತ್ತೇನ್ ನೀನು ಕುಡ್ದ ಬೀರಪ್ಪ ಹಾಲು? ಹ್ಞೂ, ಮತ್ತೆ ಸರ್ಕಾರ ಕೊಟ್ಟಿದ್ದು ಹಾಲು ಕುಡಿಯೋಕೆ ಏನಾಗೈತೆ ನಿಮ್ಗೆ? ಹೋಗ್ರಿ, ಬೇಡ ಬೇಡ. ಏ, ನಡ್ರಿ ಒಳಗೆ, ನಡ್ರಿ ಎಲ್ಲಾರು. ಏ, ನಡ್ರಿ ಒಳಗೆ, ನಡ್ರಿ ಎಲ್ಲಾರು. ನಡ್ರಿ, ನಡೀರಿ, ನಡ್ರಿ ಒಳಗೆ ಎಲ್ಲಾರು. ನಡ್ರಿ, ನಡೀರಿ. Very good morning. ಕುಂದ್ರಿ ಕೆಳಗ. ನೀವು ಹೊರಗೆ ಯಾಕೆ ಹಾಕ್ತೀರಿ ಗೊತ್ತಾಗೋದು ನನಗೆ. ಆ ತೆಗೀದ ಕಸಬರಿಗೆ ಯಾಕಡೆ ಇಡು. ಯಾಕೆ ಹೊರಗಡೆ ಹಾಕುಂತೀರಿ? ಇವತ್ತ ಇಂಗ್ಲೀಷ್ ಪೇಪರ್ ಇಡೋನು, ಸೇತುಬಂಧ ಪರೀಕ್ಷೆ. ಎಲ್ಲದನಮ್ಮ? ಹೌದಪ್ಪ, ಯಾವೂರಿಂದ ಬಂದಿಯಪ್ಪ? ಇದ ಊರಾ? ಯಾವ ಸ್ಕೂಲ್ನಿಂದ ಬಂದಿ? ತಿಪ್ಪಣ್ಣಪ್ಪನ ಸಾಲಿ, ಹೌದಾ? ಎಲ್ಲರೂ ಶೇಕ್ ಹ್ಯಾಂಡ್ ಕೊಡ್ರಪ್ಪ ಅವಂಗ. ಎಲ್ಲರೂ ಶೇಕ್ ಹ್ಯಾಂಡ್ ಕೊಡ್ರಿ. ಹಾಂ, ನಿಮ್ಮ ಮನೇಲಿ ಪಾಲಕರು ಎಲ್ಲದಾರ?
ನಮ್ಮ ಮನ್ಯಾಗ ಮನೆ ಬಂದ್ ಹಚ್ಚಿ ಹೋಗಿದ್ರಿ. ಸರಿ, ಬಂದ್ ಕೇಳ, ಇನ್ನೊಂದ್ 2 ದಿವಸ ಬಿಟ್ಟು ಬಾ ಅಂದಿದ್ರಿ.
ಪಾಲಕರು ಎಲ್ಲದಾರ? ಮತ್ತು ಪಾಲಕರು ಭೇಟಿ ಆಗ್ಬೇಕಲ್ಲ ಒಂದಿಷ್ಟು. ನಿಮ್ಮ ಮನ್ಯಾನ ಪಾಲಕರಿಗೆ ಒಂದಿಷ್ಟು ಮಾಹಿತಿ ಹೇಳೋದಿತ್ತು ನಾವು. ಯಾವಾಗ ಬರ್ತಾರೆ ನಿಮ್ಮ ಮನ್ಯಾನ ಪಾಲಕರು? ಮಧ್ಯಾಹ್ನ ಕರ್ಕೊಂಬಾ. ಹಾಂ, ಏ, ನಮ್ಮ ಸಾಲಿ ರೂಲ್ಸ್ ಹೇಳ್ರ ಅವಂಗ. ನಮ್ಮ ಸಾಲಿ ರೂಲ್ಸ್ ಹೇಳ, ಇಲ್ಲಿ ಬಾ ಅವಂಗ. ಈಗ ಹೇಳೋಣ, ಪಾಲಕರ ಮುಂದೆ ಹೇಳೋಣ. ಪಾಲಕರ ಮುಂದ. ಏ, ನಿಮ್ಮ ಮನ್ಯಾನ ಪಾಲಕರ ಕರ್ಕೊಂಬರ, ಆಮೇಲೆ ಹೇಳ್ತೀನಂತ. ಕುಂತು ಬಿಡ್ರಿ ಈಗ. ಅವ್ರ ಮನ್ಯಾನ ಪಾಲಕರು ಎಂದು ಬರ್ತಾರ ಅಂತ ಹೇಳೋಣಂತ. ಈಗ ಕುಂದ್ರಿ ಎಲ್ಲಾರು. ಸೆಕೆಂಡ್ ಮಾಡಿ ಹೋಗ್ರಿ. ಹೊಸ್ದಾಗ್ ಬಂದಿದ್ದು ಸೆಕೆಂಡ್ ಮಾಡಿ ಎಲ್ಲಾರು. ಸರಿ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನೋಡೋಣ. ಅನ್ರಿ. ಹಾ, ಅನ್ರಿ ಎಲ್ಲಾರು. ಹಾ, ಆಯ್ತಾ, ಎಲ್ಲಾರು ಮಾಡ್ರಿ, ಶೇಕ್ ಹ್ಯಾಂಡ್ ಮಾಡ್ರಿ. ಯಾರೂ ಜಿಗಿದಾಡೋದು, ಅವ್ನ್ ಜಗ್ಗ್ಯಾಡೋದು, ಹೊಲಸ್ ಬೈಗಳ ಬೈದು ಒಂದ ಕಂಪ್ಲೀಟ್ ಬಂದ್ರೆ ಹೊಸ್ದಾಗ್ ಬಂದು ಹುಡುಗರ ಜೋಡಿ ನಿಮ್ಮ ಕಾಲು ಮುರಿದು ಕಾಯಿ ಕೊಡ್ತೀನಿ ಮತ್ತೆ ಅಷ್ಟ. ಹೊಸ್ದಾಗ್ ಬಂದು ಹುಡುಗರ ಜೋಡಿ
ಸರಿ.
ಹೆಂಗ್ ಮುಟ್ಕೊಂತ ಹೋಗು, ಹೆಂಗ್ ಹೋಗ್ತೀನಿ ನೋಡು. ಹೊಸ್ದಾಗ್ ಬಂದು ಹುಡುಗರ ಜೋಡಿ ಯಾರ ಉಪದ್ಯಾಪಿ ಮಾಡಿದ್ರಿ, ಕಾಲ್ ಮುರಿದು ಕಾಯಿ ಕೊಡ್ತೀನಿ ನಿಮಗೆ ನೋಡ್ಬೇಕ. ಒಂದ್ ತಿಂಗಳ ಮಟ್ಟ ಎದಿ ಹೊಡ್ಕೊಂತಾರ ಅವ್ರ ಹುಡುಗರು, ಹೊಸ್ದಾಗ್ ಬಂದವರು, ಹೌದಿಲ್ಲ? ಕಾ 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 ಅಂತ ಕಾಗಿಗತೆ. ಒಳ್ಳೆ ನಮ್ಮ ಇವನ ಎದ್ದಿದ್ರು ನಮ್ಮ ಅವನ ಹೆಸರು ರಾಜಪ್ಪ. ರಾಜಪ್ಪಗೊಂದು ಎಲ್ಲಾರು ಚಪ್ಪಾಳಿ ಹೊಡೀರಿ. ಇವತ್ತು ಬಂದಾನವ. ಅವಂಗ ಯಾರ ಏನ್ರ ಉಪದ್ಯಾಪಿ ಮಾಡಿದ್ರಿ, ಕೈ ಮುರಿತೀನಿ ಅವಾಗ ಹಿಕ್ಕಟ್ಟ ಅವ್ರ ಸಲ.
ಕೈಲೇ ಉಣ್ಣೋದಿಲ್ರಿ ಮತ್ ಕೈ ಎಲ್ಲಾರ ಹೆಂಗ?
ಹಾಂ, ಏ ಇವನ ಮುಂದೆ ಕುಂದ್ರ ನೀ ಮುಂದೆ ಬಾಯ್ಲಿ. ಏ ಹೊಸ್ದಾಗ್ ಬಂದಿಯಲ್ಲ ನೀನು ಮುಂದೆ ಕುಂದ್ರ ಬರಲ್ಲ ಎಲ್ಲಾರು ಹೊಸ್ದಾಗ್ ಬಂದ್ರೆ. ಏ ಸರಿ ನೀವು, ಏಯ್ ನೀವು ಸರಿ ಹಿಂದೆ ಹೋಗ್ರಿ ಎಲ್ಲಾರು. ನೀ ಮುಂದೆ ಬರ ಇಲ್ಲಿ, ನೀ ಮುಂದೆ ಬಾ, ನೀನು ಮುಂದೆ ಬಾ, ಇಲ್ಲಿ ಮುಂದೆ ಕುಂದ್ರು. ಸರಿ ನೀನು ಮುಂದೆ ಬಾ ಇಲ್ಲಿ, ನೀನು ಮುಂದೆ ಬರ್ರಿ. ನೀವು ಹೊಸ್ದಾಗ್ ಬಂದವರೆಲ್ಲ ಮುಂದೆ ಕುಂದ್ರಿ, ಇಲ್ಲಿ ಕುಂದ್ರಿ ಇಲ್ಲಿ. ಹಾ ಜನ ಬಾಬು ಇಲ್ಲಿ ಕುಂದ್ರ, ಇನ್ನೊಂದ್ ಸ್ವಲ್ಪ ಸರಿ ಇಲ್ಲಿ ಕುಂದ್ರ, ಅವ್ನು ಹಿಂದೆ ಹಿಂದೆ ಕುಂದ್ರ ಇಲ್ಲಿ. ನೀನು ಬಾರ ಇಲ್ಲಿ ಮುಂದೆ, ಏಯ್ ನೀನು ಬಾ ಇಲ್ಲಿ ಮುಂದೆ ಬಾ ಇಲ್ಲಿ. ಒಂದ್ ತಿಂಗಳ ಮಟ್ಟ ಮುಂದೆ ಕುಂದ್ರಿ ನೀವು. ಹಾ, thank you. S, ಇಷ್ಟು ಮುಗಿಸ್ರಿ ಲಘು ಲಘುನ.